ಭಾರತದ ನೈಟಿಂಗೇಲ್ ಆಫ್ ಇಂಡಿಯಾ ಎಂದು ಯಾರನ್ನು ಕರೆಯುತ್ತಾರೆ? ದೀಪಾ ಕರ್ಮಕರ್, ಅರುಣಾ, ಸರೋಜಿನಿ ನಾಯ್ಡು, ಇಂದಿರಾ ಗಾಂಧಿ. ಯಾರನ್ನ ಕರೆಯುತ್ತಾರೆ? ನೋಡಿ, ಇದನ್ನು ದಾರಿ ದೀಪದ ಮಹಿಳೆ ಅಂತಲೂ ಕ್ವಶನ್ ಕೇಳಿದ್ದಾನೆ. ನೋಡಿ, ನೈಟಿಂಗೇಲ್ ಅಂದರೆ ದಾರಿ ದೀಪ, ಅಂದ್ರೆ ಭಾರತದ ದಾರಿ ದೀಪದ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? ಆ ರೀತಿಯೂ ಕ್ವಶನ್ ಕೇಳಿದ್ದಾನೆ. ಅಥವಾ ನೈಟಿಂಗೇಲ್ ಆಫ್ ಇಂಡಿಯಾ ಅಂತಲೂ ಕರೀತಾರೆ. ಯಾರ್ರೀ? ಯಾರಪ್ಪ ಅಂದರೆ ಸಿ ಸರೋಜಿನಿ ನಾಯ್ಡು. ಇಲ್ಲಿದೆ ನೋಡಿ. ಅಂದರೆ ಇತ್ತೀಚೆಗೆ ಏನಾಯಿತು, ಈ ಮಾರ್ಚ್ ಎರಡನೇ ತಾರೀಕು ಸರೋಜಿನಿ ನಾಯ್ಡು ಅವರ ಒಂದು ಪುಣ್ಯ ಸ್ಮರಣೆ ಆಯಿತು. ಆ ಒಂದು ಸಮಯದಲ್ಲಿ ಅಂದರೆ ಅವರು ಸಾವನ್ನಪ್ಪಿದ ದಿನ ಅಂತ ಕರಿತೀವಿ. ಮಾರ್ಚ್ ಎರಡು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಅವರೇನಾದರೆ ನಿಧನ ಹೊಂದಿದರು. ಎಲ್ಲಿಪ್ಪ ಅಂದರೆ ಲಕ್ನೋದಲ್ಲಿ ನಿಧನ ಹೊಂದಿದ್ರು. ಭಾರತದ ಮೊದಲ ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಕರಿತೀವಲ್ಲ, ಅದರ ಮೊದಲ ಅಧ್ಯಕ್ಷ ವಹಿಸ್ಕೊಂಡವ್ರು ಯಾರಪ್ಪ ಅಂದರೆ ಈ ಒಂದು ಸರೋಜಿನಿ ನಾಯ್ಡು ಅವರು. ಇಲ್ಲಿದೆ ನೋಡಿ, ಭಾರತ ಸರೋಜಿನಿ ನಾಯ್ಡು ಅವರನ್ನು ನಾವೇನಂತ ಕರಿತೀವಿ ರೀ? ನೈಟಿಂಗಲ್ ಆಫ್ ಇಂಡಿಯಾ ಅಂತ ಕರಿತಾ ಬರ್ತೀವಿ. ಭಾರತದ ಮೊದಲ ರಾಜ್ಯಪಾಲರು, ಒಂದು ರಾಜ್ಯವೊಂದರ ಮೊದಲ ಮಹಿಳಾ ರಾಜ್ಯಪಾಲರು ಅಂತ ಕರಿತಾ ಬರ್ತೀವಿ. ಜೊತೆಗೆ ಭಾರತದ ಕೋಗಿಲೆ ಅಂತ ಕರಿತಾ ಬರ್ತೀವಿ. ಇವರನ್ನ ಪ್ರೀತಿಯಿಂದ ಭಾರತದ ಕೋಗಿಲೆ ಅಂತ ಕರಿತೀವಿ. ಇವರು ಫೆಬ್ರವರಿ ಹದಿಮೂರು ಹದಿನೆಂಟುನೂರ ಎಪ್ಪತ್ತೊಂಬತ್ತರಂದು ಹೈದರಾಬಾದ್ನಲ್ಲಿ ಜನಿಸ್ತಾರೆ. ಈ ಫೆಬ್ರವರಿ ಹದಿಮೂರನ್ನು ಪ್ರತಿ ವರ್ಷ ಭಾರತದಲ್ಲಿ ರಾಷ್ಟ್ರೀಯ ಮಹಿಳಾ ದಿನ, ಭಾರತದಾದ್ಯಂತ ಏನು ಮಾಡ್ತೀವಿ ರೀ? ಮಹಿಳಾ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಫೆಬ್ರವರಿ ಹದಿಮೂರನ್ನ ನೆನ್ಪಿಟ್ಕೋಬೇಕು. ಇನ್ನು ನೆಕ್ಸ್ಟ್, ಭಾರತದ ಸಂವಿಧಾನದ ನಿರ್ಮಾಪಕರಲ್ಲಿ ಒಬ್ಬರು. ನೋಡ್ರಿ, ಇವ್ರ ಬಗ್ಗೆ ಅನೇಕ ಕ್ವಶನ್ಗಳನ್ನು ಕೇಳಿದ್ದಾನೆ, ಅನೇಕ ಪ್ರಶ್ನೆಗಳನ್ನು ಇವ್ರ ಮೇಲೆ ಕೇಳ್ತಾ ಬಂದಿದ್ದಾನೆ. ಅದಕ್ಕೆ ನಾವು ಇವ್ರ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಬೇಕು. ನೋಡಿ, ಭಾರತದ ಸಂವಿಧಾನದ ನಿರ್ಮಾಪಕರಲ್ಲಿ ಒಬ್ಬರು. ಹದಿನೈದು ಜನ ಮಹಿಳೆಯರಿದ್ದರು. ಭಾರತದ ಸಂವಿಧಾನದ ಒಂದು ರಚನೆ ಮಾಡುವ ಸಮಯದಲ್ಲಿ ಹದಿನೈದು ಜನ ಮಹಿಳೆಯರಿದ್ದರು. ಆ ಹದಿನೈದರಲ್ಲಿ ಇವರು ಕೂಡ ಒಬ್ಬರು. ಮೊನ್ನೆ ಕ್ವಶನ್ ಕೇಳಿದ್ದ, ಭಾರತ ಸಂವಿಧಾನ ರಚನೆಯಲ್ಲಿ ಎಷ್ಟು ಜನ ಮಹಿಳೆಯರಿದ್ದರು ಅಂತ. ಎಷ್ಟು ಜನ ರೀ? ಹದಿನೈದು ಜನ ಇದ್ದರು. ನೆಕ್ಸ್ಟ್ ಈಗ ನಿಮಗೆ ಸಂಪೂರ್ಣವಾಗಿ ಸಂವಿಧಾನವನ್ನು ಹೇಳ್ತಾ ಹೋಗ್ತೀನಿ. ಸಂಪೂರ್ಣವಾದ ಸಂವಿಧಾನ, ಯಾವುದು ಒಂದು ಪಾಯಿಂಟ್ ಬಿಡಲಾರ್ದಂಗೆ ಫಸ್ಟದಿಂದ ಹಿಡ್ಕೊಂಡು ಕೊನೆಯವರೆಗೂ ಸಂವಿಧಾನವನ್ನು ಹೇಳ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಕ್ಲಾಸ್ ಬರ್ತದೆ, ನೋಡ್ ನೋಡ್ಕೊ ನೋಡ್ತಾ ಹೋಗಿ. ನೆಕ್ಸ್ಟ್ ನೋಡ್ರಿ, ಭಾರತದ ಸಂವಿಧಾನದಲ್ಲಿ ಇವರು ಒಬ್ಬರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ದರು. ಇವರೇನಾಗಿದ್ದಾರೆ? ಈ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ದರು. ಅಷ್ಟೇ ಅಲ್ಲದೆ ಭಾರತದ ಒಂದು ಮಹಿಳಾ ರಾಜ್ಯಪಾಲರು ಎಲ್ರಿ? ಉತ್ತರ ಪ್ರದೇಶ. ನೆನ್ಪಿಟ್ಟು ಹೋಗ್ಬೇಕು ನೋಡ್ರಿ, ಕ್ವಶನ್ ಕೇಳಿದಾನೆ, ಯಾವ ರಾಜ್ಯದ ರಾಜ್ಯಪಾಲರಾಗಿದ್ದರು? ಈ ಒಂದು ಮಹಿಳಾ ರಾಜ್ಯಪಾಲರು ಮೊದಲು ಯಾರಪ್ಪ ಅಂದರೆ ಈ ಒಂದು ಸರೋಜಿನಿ ನಾಯ್ಡು ಅವರು. ಯಾವ ರಾಜ್ಯದ ಒಂದು ರಾಜ್ಯಪಾಲರಾಗಿದ್ದರೆ? ಉತ್ತರ ಪ್ರದೇಶದ ರಾಜ್ಯಪಾಲರಾಗಿ ಕೆಲಸ ಮಾಡಿದರು. ಇವರ ಜನ್ಮದಿನವನ್ನು ಏನಂತ ಆಚರಣೆ ಮಾಡ್ತೀವಿ? ಮಹಿಳಾ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಇದ್ರ ಮೇಲೆ ಕ್ವಶನ್ ಕೇಳಿಲ್ಲ. ಇವರು ಬರೆದ ನಾಟಕ ಯಾವುದಂತ ಕೇಳಿಲ್ಲ. ಯಾವುದಪ್ಪ ಅಂದರೆ ಮಹೇರ್ ಮುನೀರ್. ಯಾವ್ದ್ರಿ? ಮಹೇರ್ ಮುನೀರ್ ಅಂತಕ್ಕಂಥ ಒಂದು ನಾಟಕ ಪ್ರಪಂಚದಾದ್ಯಂತ ಮನ್ನಣೆ ಪಡೆದಿರ್ತಕ್ಕಂಥ ಒಂದು ನಾಟಕ. ಜೊತೆಗೆ ಇಪ್ಪತ್ತನೇ ಶತಮಾನದ ಒಂದು ಅತ್ಯುತ್ತಮ ಕವಿಯಾಗಿದ್ದರು ಅಂತ ನಾವು ನೋಡ್ತಾ ಬರ್ತೀವಿ. ಇವ್ರ ಬಗ್ಗೆ ನೆನ್ಪಿಟ್ಕೋಬೇಕು.